Praise the Lord. ಅನೇಕರು ಅಂದುಕೊಳ್ತಾ ಇದ್ದೀರಾ, ನಾನು ಏನು ಕೈ ಹಾಕಿದರೂ ಕೂಡ ಅದು ಯಾವುದು ಕೂಡ ಸಫಲತೆ ಆಗ್ತಾ ಇಲ್ಲ ಎಂಬುದಾಗಿ. ನಾನು ಉದ್ಯೋಗ ನೋಡ್ತಾ ಇದ್ದೇನೆ, ನನಗೆ ಜಯ ಸಿಗ್ತಾ ಇಲ್ಲ. ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ, ಅದು ಕೂಡ ಅರ್ಧಕ್ಕೆ ನಿಂತು ಹೋಗಿದೆ. ವಿವಾಹ ಕಾರ್ಯಗಳಲ್ಲಿ ಕೈ ಹಾಕ್ತಾ ಇದ್ದೀವಿ, ಅದು ಕೂಡ ಸಫಲತೆ ಆಗ್ತಾ ಇಲ್ಲ. ಇನ್ನು ಇಂಟರ್ವ್ಯೂಗಳಿಗೆ ಅಟೆಂಡ್ ಆಗ್ತಾ ಇದ್ದೀನಿ, ಅದು ಕೂಡ ನನಗೆ ಸಿಗ್ತಾ ಇಲ್ಲ, ಅದು ಕೂಡ ನಾನು ಫೇಲ್ ಆಗ್ತಾ ಇದ್ದೀನಿ. ಎಲ್ಲ ವಿಷಯಗಳಲ್ಲಿ ನನಗೆ ವಿಫಲತೆ, ವಿಫಲತೆ, ವಿಫಲತೆ ಎಂಬುದಾಗಿ ಹೇಳ್ತಾ ಇದ್ದೀರಾ, ಫೇಲಿಯರ್ ಎಂಬುದಾಗಿ ಹೇಳ್ತಾ ಇದ್ದೀರಾ. ಯಾವ ವಿಷಯವೂ ಆಗಿರ್ಬೋದು, ನಿಮ್ಮ ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು, ಸಾಲ ತೆಗೆದುಕೊಳ್ಬೇಕು ಏನಾದರೂ ಒಂದು ಕಾರ್ಯಕ್ಕೆ ಎಂಬುದಾಗಿ ಅಂದುಕೊಳ್ತಾ ಇದ್ದೀವಿ, ಅದು ಕೂಡ ನಮಗೆ ಸರಿ ಆಗ್ತಾ ಇಲ್ಲ. ಅನೇಕರು ಸಾಲ ಕೊಟ್ಟಂಥವರು ನಮಗೆ ವಾಪಸ್ ಕೊಟ್ಟೇ ಇಲ್ಲ ಎಂಬುದಾಗಿ ಕೆಲವರು ಅಂದುಕೊಳ್ತಾ ಇದ್ದೀರಾ. ನಿಮಗೊಂದು ಸಿಹಿ ಸುದ್ದಿಯನ್ನು ನಾನು ಹೇಳ್ತೇನೆ, ನಿಮಗೊಂದು ಸುವಾರ್ತೆಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ದೇವರು ಯೆಹೋವ ನಿಸ್ಸಿ, ಜಯ ಕೊಡಲು ಶಕ್ತನಾಗಿರುವಂಥ ದೇವರು, ಜಯಕರ್ತನು ಆತನು. ನಿಮ್ಮ ಎಲ್ಲ ಅಪಜಯಗಳನ್ನು, ನಿಮ್ಮ ಎಲ್ಲ ಸೋಲುಗಳನ್ನು, ನಿಮ್ಮ ಎಲ್ಲ ಬಲಹೀನತೆಗಳನ್ನು ಆತನು ಜಯವಾಗಿ ಮಾರ್ಪಡಿಸಲು ಶಕ್ತನಾಗಿರುವಂಥ ದೇವರು. ಹಾಗಾಗಿ ದೇವರ ಬಳಿಗೆ ಬನ್ನಿರಿ, ನಿಮ್ಮ ಕಾರ್ಯಗಳು ಸಫಲವಾಗ್ತವೆ ಯೇಸುವಿನ ನಾಮದಲ್ಲಿ. ಆಮೇನ್.